ಅಂಜೂರ ಇದ್ದಿಕ್ಕು, ವಾಟರ್ ಆ್ಯಪಲ್ ಇದ್ದಿಕ್ಕು, ಕುಸುಮಾಲೆ ಇದ್ದಿಕ್ಕು, ಮುಳ್ಳಹಣ್ಣು ಇದ್ದಿಕ್ಕು, ಇವೆಲ್ಲವೂ ಕೂಡ ವಿತ್ ಟೆಂಪ್ರೇಚರ್ ಹಣ್ಣನ್ನು ಕೊಡ್ತು.
ನನ್ನ ಫೋನ್ ಇಟ್ಟಿರ್ತೀನಿ ನಾನು.
ಬೇಸಿಗೆಯಲ್ಲಿ ಸಮೃದ್ಧಿ ಇದ್ದಾಗ ಅಲ್ಲ, ಸಮೃದ್ಧಿ ಇಪ್ಪುದು ಮಳೆಗಾಲದಲ್ಲಿ. ಗಿಡ ಚೆನ್ನಾಗಿ ಬೆಳ್ಕೊಂಡಿರುತ್ತು, ಹೂವು ಇದು ಫುಲ್ ಎಲೆ ಎಲ್ಲ ಬಂದ್ಕೊಂಡಿರುತ್ತು, ಆದ್ರೆ ಹಣ್ಣನ್ನು ಕೊಡ್ತಿಲ್ಲ. ಹಣ್ಣಪ್ಪುದು ಯಾವಾಗ? ಫುಲ್ ಡ್ರೈ ಇದ್ದಾಗ. ಅಂದರೆ ಇನ್ನೊಂದಕ್ಕೆ ಹೆಲ್ಪ್ ಆಗಲಿಕ್ಕೆ ಅಂತ, ಹಕ್ಕಿಗಳಿಗೆ, ಪ್ರಾಣಿ ಪಕ್ಷಿಗಳಿಗೆ ಎಲ್ಲ ಹೆಲ್ಪ್ ಮಾಡಿಕೊಡುವಂಥ ಗುಣ ನೋಡಿ ಎಷ್ಟು ಅದ್ಭುತ ಇದೆ ಅಂತ
ಅಲ್ಲ
ಕಲ್ಲು ಜಾಗದಲ್ಲೂ ಮತ್ತೆ ಆ ಗಿಡ.
ಅಲ್ವಾ? ಹ
ಹೌದು, ಅವರೆಲ್ಲ ಯಾರು ಬರ್ದಿದ್ದಂಗೆ ಮಾಡು, ಎಲ್ಲ treatment ಅಲ್ಲಿ ಇದ್ದಾರೆ, ನಾವಷ್ಟೇ ಬರ್ಬೇಕು, ಬೇರೆ ಯಾರು ಬರ್ಲಿಕ್ಕಿಲ್ಲ.
ಇವನ್
ಮುಳ್ಳೆಣ್ಣು ಇದ್ದ ಇಲ್ಲಿ, ಮುಳ್ಳೆಣ್ಣು ಇದ್ದ.
ಹಾ ಹೌದು.
ಈ ಬಿಳಿ ಮುಳ್ಳಹಣ್ಣು ಇರ್ಬೋದು, ಕರಿ ಸೂಜಿ ಹಣ್ಣು ಇರ್ಬೋದು,
ವಾವ್, ಇದು ನೋಡಿ ಎಷ್ಟು ಚಂದ ಇದೆ.
ನಂಗೂ ಆದಷ್ಟು ಗುರ್ತಿರ್ತಿತ್ತು.
ಕುಸುಮಾಲೆ ಹಣ್ಣು ಇರ್ಬೋದು,
ಹ್ಮ್,
ಇಲ್ಲಿ ಬಿಸಿಲು ಕಾಸು ಹಾಕೊಂಡಿತ್ತು.
ವಾಟರ್ ಆ್ಯಪಲ್ಲು, ಅಂಜೂರ, ಇವೆಲ್ಲದೂ ಕೂಡ ಹಕ್ಕಿಗಳಿಗೆ ಅಂತಾನೆ ಅಟ್ರಾಕ್ಟ್ ಮಾಡುವಂಥದ್ದು ಅಂತ.
ಇವತ್ತೆಲ್ಲ ಹಾರ್ವೆಸ್ಟ್ ಮಾಡುವ ಇದನ್ನ. ಇಲ್ಲೂ ಸುಮಾರು ಇದ್ದು.
ಹಕ್ಕಿಗಳು ಬಂದು ಹಣ್ಣನ್ನು ತಿಂದು ಹಿಕ್ಕಿಯನ್ನು ಹಾಕಿ ಹೋಗುವಂಥದ್ದು ಆ ಮರದ ಹತ್ರ.
ಅಂದ್ರೆ ಬೇಸಿಕಲಿ ನಾವ್ ಹೇಳ್ಬೋದು, ಯಾವಾಗ ನಾವು ಸಮೃದ್ಧಿಯಿಂದ ಇರ್ತೇವೋ ಅವಾಗ ನಾವು ಪಕ್ವ ಆಗಲ್ಲ. ನಾವ್ ಈ ತರ ಪಕ್ವಾಗಿ ಹಣ್ಣು ಕೊಡ್ಬೇಕು ಅಂತಂದ್ರೆ ಇಂತಹ ಬೇಸಿಗೆ ಬಂದ ಹಾಗೆ ನಮ್ ಜೀವನದಲ್ಲಿ ಕಷ್ಟಗಳು ಬರ್ಬೇಕು ಅಂತ. ಯಾವಾಗ ಈಗ ನೋಡಿ ಮಳೆಗಾಲದಲ್ಲಿ ಸರ್ ಹೇಳಿದ್ರು, ಮಳೆಗಾಲದಲ್ಲಿ ಎಲ್ಲ ಹೂ ಎಲೆ ಎಲ್ಲ ಬರತ್ತೆ ಅಂದ್ರೆ ಸಮೃದ್ಧವಾಗಿ ಅದು ಇರತ್ತೆ ಅಂತ. ಆದ್ರೆ ಅವಾಗ ಕಾಯಿ ಕೊಡಲ್ಲ, ಎಲೆ ಎಲ್ಲ ತುಂಬಿರತ್ತೆ, ನೀರ್ ಚೆನ್ನಾಗಿರತ್ತೆ.
ಹೂ ಆದ್ರೂ ಹಣ್ಣಾದ್ರೂ ಕೂಡ ತಿನ್ಲಿಕ್ಕೆ ಟೇಸ್ಟ್ ಇರುವುದಿಲ್ಲ ಅದಕ್ಕೆ.
ಸೊ ನಾವು ಟೇಸ್ಟಿ ಆಗೋದು ಅಥವಾ ನಾವು ಪಕ್ವ ಆಗೋದು ಯಾವಾಗ ಅಂತಂದ್ರೆ ಬಿರು ಬೇಸಿಗೆಲಿ ಈ ಗಿಡಗಳಾದ ಹಾಗೆ ಮನುಷ್ಯರು ಕೂಡ ಕಷ್ಟಗಳು ಬಂದಾಗ, ಬಿರು ಬೇಸಿಗೆ ತರದಲ್ಲಿ ನಮ್ ಜೀವನದಲ್ಲೂ ಅಷ್ಟು ಝಳ ನಮಗ್ ತಟ್ಟದಾಗ, ಬಿಸಿ ತಟ್ಟೋದು ಅಂತಾರಲ್ಲ, ಅವಾಗ ನಾವ್ ಹೀಗೆ ಪಕ್ವ ಆಗ್ತೀವಿ, ಸ್ವೀಟ್ ಆಗ್ತಾ ಹೋಗ್ತೀವಿ.
ಅಲ್ಲಿ ನೋಡಿ ಆ ಗಿಡ ಬೇಗ ನೋಡಿ, ಬರೀ ನಿಮ್ಗೆ ಹಣ್ಣೇ ಕಾಣ್ತಾ ಉಂಟು. ಆ ಗಿಡ ನೋಡಿ ಬರೀ ಹಣ್ಣೇ ಕಾಣ್ತಾ ಇದೆ.
ಅದಕ್ಕೆ treatment ಈಗ ತಗೊಂಡ್ರೆ ಒಳ್ಳೇದು ಅಂತ.
<laughs> ಓ ತುಂಬೆ ಹೊತ್ತಲ್ಲಿ ಈಗ ಹಿಡೀತಿಲ್ಲ,
ಹಿಡೀರಿ ಇನ್ನೊಂದಿಷ್ಟು.
ಇನ್ನೂ ಇದ್ದು ಮತ್ತು ಇದ್ದು ಅಲ್ಲೆಲ್ಲ ಇದ್ದು ಕೊಯ್ಯುವ ಇವತ್ತು ಫುಲ್ ಎಲ್ಲರಿಗೂ ಕೊಡುವ ಇವತ್ತು.
ನೋಡಿ, ಈಗ ನೀವೇ ಗುಡ್ಡಗಾಡಿಗೆ ಹೋದ್ರಿ, ಹೌದಾ? ಹೋಗಿ ಕೆಳಗೆ ಹಣ್ಣನ್ನು ತಿಂತ್ರಿ, ತಿಂದು ಆ ಜಗಟನಲ್ಲೇ ತುಪ್ಪ ಆ ಮರಕ್ಕೇ ಬೇಕು, ತ ಮ ತಕೊಂಡು ಹೋಗಂಥದ್ದಲ್ಲ.
Is the best. ಇದಿಷ್ಟು ಕೊಯ್ದ್ರು
ತಿಂದು ಅಲ್ಲೇ ಸಿಪ್ಪೆಯನ್ನು ಹಾಕ ಆ ಮರಕ್ಕೆ ಕೊಡು. ನೋಡಿ, ನಾವೇನೋ ಗುಡ್ಡಗಾಡಿಗೆ ಹೋಗಿರ್ತಾವ, ವಾಟರ್ ಬಾಟ್ಲ್ ಇರ್ತಿಲ್ಲ ಎಲ್ಲೂ, ಆ ಹಣ್ಣೇ ನಮಗೆ ಆಧಾರ.
ನೋಡಿ ಎಷ್ಟು ಚಂದ ನೋಡಲೇ ಖುಷಿ.
ಸಣ್ಣದಿದ್ದಾಗ ಇಂಥದ್ದೇ ಕೆಲ್ಸ.
ಆ ನೀರು ಹೈಡ್ರೇಷನ್ ಅನ್ನು ಕೊಡುವಂತಹದ್ದು.
ಕೊಯ್ದು ಮುಗ್ಸಲ್ ಸಾಧ್ಯ ಇಲ್ಲ ಇವತ್ತು.
ಅಂಜೂರ ಹಣ್ಣು ಇರ್ಬೋದು, ವಾಟರ್ ಆ್ಯಪಲ್ ನೋಡಿ, ಯಾವ ಸೀಸನಲ್ಲಿ ಬೇಕೋ ಆಗಲಿ, ಒಂದು ಟೇಸ್ಟ್ ಇರುವುದಿಲ್ಲ, ಆ ಸೈಜ್ ಬರುವುದಿಲ್ಲ.
ಹೊಸ ಖುಷಿ.
ಜಂಬಳೆ ಹಣ್ಣು ಬೇರೆ ಟೈಮಲ್ಲಿ ಸಣ್ಣ ಸಣ್ಣ ಹಣ್ಣು ಅಲ್ಲೇ ಉದುರು ಹೋಗುವಂತಹದ್ದು, ಸ್ವೀಟ್ ಇಲ್ಲದೆ ಇರುವಂಥದ್ದು, ತಿನ್ನಲಿಕ್ಕೆ ಒಂದು ಇದಿಲ್ಲ, ಇಂಟ್ರೆಸ್ಟ್ ಇಲ್ಲ. ಆದರೆ ಈ ಬೇಸಿಗೆಯಲ್ಲಿ ದೊಡ್ಡ ಸೈಜ್ ಬಂದು ಒಂದಲ್ಲ, ನಾವು ಹತ್ತು ಹಣ್ಣು ತಿಂತೇವೆ. ಅಂಜೂರ ಹಣ್ಣು ನಾನು ವರ್ಷ ಕಾಲಾವಧಿ ಹಣ್ಣು ಆಗ್ತಾ ಇರ್ತದೆ.
ಹಂಗ ಇದನ್ನ ಫುಲ್ ಹಿಡ್ಕೊಂಡು ಈಗ ಹಿಂಗೆ ತೆಕ್ಕೊಂಡು
ಕಾಯೇ ಕಾಯೇ ಉದುರುವಂಥದ್ದು ಮಳೆಗಾಲದಲ್ಲೆಲ್ಲ, ಕಾಯಿ ಕಾಯೆಯ
ಹ್ಮ್,
ಮುರ್ಕೊಳ್ಳೋದು.
ಕೆಳಗೆ ಬೀಳುವಂಥದ್ದು, ಅಲ್ಲೇ ಅದು ಗೊಬ್ಬರ ಆಗ್ತದೆ.
ಇದು ತುಂಬ ಹೊತ್ತು ಇನ್ನೊಂದು ತಗತ್ತೆ.
ಈಗ ಹಣ್ಣಾಗ್ಬೇಕಾರಂತೂ ನೀವು ನೋಡ್ಬೋದು, ಅಂಜೂರ ಮರದ ಕೆಳಗಡೆ ಫುಲ್ ಹಕ್ಕಿಗಳೇ ಇರ್ತವೆ.
ಬೆಲ್ಲ ಚಂದ ಹಚ್ಚು.
ಹ್ಮ್.
ಈಗ ಸುಮಾರು ಗಿಡಗಳನ್ನ ಹಾಕಿದ್ದೀನಿ, ಒಂದು ಸ್ಟೆಪ್ ಅಂತೂ ಫುಲ್ ಹಣ್ಣಿನ ಗಿಡಗಳನ್ನೇ ಹಾಕಿದ್ದೀನಿ.
ಕಲರು ಎಷ್ಟು ಇಲ್ಲಂತೂ ರಾಶಿ.
ನೀವೀಗ ಏಪ್ರಿಲ್ ಮತ್ತು ಮೇದಲ್ಲಿ ನಾವು ಸ್ಪ್ರಿಂಕ್ಲರ್ ಹಾಕಿದಾಗ ನೂರಾರು ರೀತಿಯ ಪಕ್ಷಿಗಳು ಅದು ನೋಡ್ಲಿಕ್ಕೆ ಒಂದ್ ಚಂದ, ಜಟ್ ಹಾಕೊಂಡು ನಾವು ನಿಂತ್ಕೊಳ್ಳೋದು, ಎಷ್ಟು ನಮ್ಗೆ ಹಕ್ಕಿಗಳು ಬರ್ತವೆ ಅಂತ ಅಲ್ಲಿ. ತುಂಬ ಐತಲ್ಲ ಇಲ್ಲಿ ಇಷ್ಟೇ ಇಷ್ಟರಲ್ಲೇ. ಇದ್ ನೋಡಿ ಎಷ್ಟು ಹಣ್ಣಾಗಿದೆ ಅಂತಂದ್ರೆ ಕೆಂಪಾಗಿ ಕೆಂಪಾಗಿ ಕಪ್ಪು ಬಣ್ಣಕ್ಕೆ ತಿರುಗಿಬಿಟ್ಟಿದೆ. ಸೈಜ್ ನೋಡಿ ಅದ್ರದ್ದು ಹೇಗಿದೆ ಅಂತ, ಕೆಲವೊಂದು ಸೈಜ್
ಹೌದು, ಈ ಕಡೆ ಇದು ಈ ಗಿಡದಷ್ಟು
ಅದೇ ತುಂಬಾ ಸ್ವೀಟ್ ಇರೋದು.
ತುಂಬಾ ಸ್ವೀಟ್ ಇದೆ.
ಹೀಟು ಅಲ್ವಾ ಅದು, ಜಾಸ್ತಿ ತಿಂದ್ರೆ.
ಹ್ಮ್ ತಂಪಿದು.
ತಂಪು.
ಎರಡು ಬೀಜ ಇರ್ತದೆ ಅಲ್ಲಿ ಒಂದು ಹಣ್ಣಲ್ಲಿ, ಎರಡು ಬೀಜ ಇರುತ್ತೆ, ಬೆರ್ರಿ ಟೈಪಲ್ಲಿ ಬರುತ್ತೆ
ಹ್ಮ್ ಈಗ ಒಂಚೂರು ಅಷ್ಟೇ ಸ್ವೀಟ್ ಇದ್ದು.
You can say Latin name,
ಇದು. I will tell.
Ixora, English name is Ixora.
you know,
In Ixora there are many varieties are many species are there.
and English, Ixora.
Ixora
Ixora.
ಇದರಲ್ಲಿ ಬಿಳಿ ವೆರೈಟಿನೂ ಇದೆ, white also there, white and red two varieties ಇದೆ. ಬೆಸ್ಟ್ ಯೂಸ್ ಅಂತ ಇದ್ರದ್ದು ನಮ್ಮ ದೇಹದಲ್ಲಿ ಹಿಮೋಗ್ಲೋಬಿನ್ ಅನ್ನು ಹೆಚ್ಚು ಮಾಡುವಂಥ ಗುಣ ಇದೆ, ಅದೊಂದು ಅದ್ಭುತ ಗುಣ ಇದೆ.
ಹ್ಮ್
ಬ್ಲೀಡಿಂಗ್ ಪ್ರಾಬ್ಲಮ್ ಇದ್ದಾಗ, ಮೆನೋರೇಜಿಯಾ ಎಲ್ಲ
ಚಂದ ಇದ್ದು ಅಲ್ದ.
ರಾಶಿ ಚಂದ.
ಇದ್ದಾಗ ಬ್ಲೀಡಿಂಗ್ ಆಗ್ತಾನೆ ಇರುತ್ತೆ. ಕಷಾಯ ರಸ ಸ್ವಲ್ಪ ಮಟ್ಟಿಗೆ ಇರೋದು, ಮಧುರ ಹಾಗೂ ಕಷಾಯ ಮಿಕ್ಸ್ ಇದೆ ನೋಡಿ, ಸ್ವಲ್ಪ ಚೊಗರಿದೆ, ಸ್ವೀಟ್ ಜೊತೆಗೆ ಸ್ವಲ್ಪ ಚೊಗರಿರೋದ್ರಿಂದ ಚೊಗರಿರೋದೆಲ್ಲ ಸ್ತಂಭನ ಗುಣವನ್ನ ಮಾಡ್ತದೆ, ರಕ್ತ ಸ್ತಂಭನವನ್ನ ಮಾಡ್ತದೆ. ಸೊ ಇದನ್ನ ಬ್ಲೀಡಿಂಗ್ ಪ್ರಾಬ್ಲಮ್ ಅಲ್ಲಿ ಯೂಸ್ ಮಾಡ್ಬೋದು. ಅಶೋಕ ಜೊತೆ ಕಾಂಬಿನೇಷನ್ ಮಾಡ್ಬೋದು. ಅಶೋಕ, ಲೋದ್ರ, ಪ್ರಿಯಂಗು, ಕುಸುಮ ಬಾಲೆಗಳನ್ನ ಕಾಂಬಿನೇಷನ್ ಆಗಿ ನಾವು ಯೂಸ್ ಮಾಡ್ಬೋದು. ಹಳೆ ಕಾಲದಲ್ಲಿ ಹೀಟ್ ಆದ್ರೆ ಬಿಳಿ ಕುಸುಮಾಲೆ ಬೇರನ್ನ ತೆಗೆದುಕೊಡ್ತಿದ್ರು, ನಿಮ್ಗೆ ನೆನಪಿರ್ಬೋದು. ಬಿಳಿ ಕುಸುಮಾಲೆ ಅಂತ ಇದೆ, ಬಿಳಿ ಕುಸುಮ ತುಂಬಾ ತಂಪು, ಇದಕ್ಕೆ ಕಂಪೇರ್ ಮಾಡಿದ್ರೆ ಅದು ಮತ್ತೂ ತಂಪು. ಹಳದಿ ಬಣ್ಣದ ಹಣ್ಣಾಗ್ತದೆ, ಅದು ಬಿಳಿ ಕುಸುಮಾಲೆ ಅಂತ ಹೇಳ್ತಾರೆ.
ಅಂದ್ರೆ ಒಂದು ಯಾವ
ಅದರ ಬೇರನ್ನ ಹಾಗೂ ಹಣ್ಣನ್ನ ಇಡೀ ಗಿಡವನ್ನು ಕೂಡ ಉಪಯೋಗಿಸಬಹುದು.
ಬೆಟ್ಟದಲ್ಲಿ ತಿನ್ಕತ್ತಿದ್ದು ಈಗಲೇ ಅಲ್ದೋಗಿದ್ದೆಲ್ಲ ಬರ್ತವೆ.
ನಾವೇನ್ ಮಾಡ್ತೇವೆ ಅಂತಂದ್ರೆ ಇದ್ರದ್ದು ಕಟಿಂಗ್ಸ್ ಮಾಡಿ ಮಳೆಗಾಲ ಫುಲ್ ಹಾಕ್ತೇವೆ ಅದನ್ನ. ನಾವು ಕಿತ್ತಾ ಇರ್ಬೇಕಲ್ಲ ಇಡೀ ಗಿಡವನ್ನ.
ಹಾ.
ಸೊ ಪ್ರೊಪಗೇಷನ್ ಒಂದು ಬೀಜದಿಂದ ಆಗತ್ತೆ, ಇನ್ನೊಂದು ಕಟಿಂಗ್ಸಿಂದ. ಸೊ ಕಟಿಂಗ್ಸ್ ಮಾಡಿ ಮಳೆಗಾಲ ಹುಗ್ದಿಟ್ಬಿಟ್ರೆ ಎಲ್ಲ ಎಲ್ಲ ಕಡೆಗೂ ಒಂದು ಐವತ್ತು ಗಿಡ ಹೋಗಿದ್ರೆ ಒಂದು ಇಪ್ಪತ್ತು ಗಿಡ ಆದ್ಮೇಲೆ ಹುಟ್ಟುತ್ತದೆ. ಅಷ್ಟಕ್ಕೆ ಅಷ್ಟು ಹುಟ್ಟುತ್ತದೆ ಹೇಳಲ್ಲ, ನಮ್ಮ ಹತ್ರ ನೋಡ್ಲಿಕ್ಕೆ ಆಗೋದಿಲ್ಲ. ಯಾವ್ಯಾವ ಗಿಡ ಹುಟ್ಕೊಂಡಿರುತ್ತೋ ಅವಕ್ಕೆಲ್ಲ ನಾವು ಮತ್ತೆ ಗೊಬ್ಬರ ಹಾಕಿ ಕೊಡ್ತೇವೆ. ಇಲ್ಲಿ ಸಾಲಾಗಿ ಹಾಕಿದ್ದೇವೆ, ಇಲ್ಲಿ ಮೇಲ್ಗಡೆಗೆ ಅಲ್ಲೆಲ್ಲ ನಾವು ಗೊಬ್ಬರ ಹಾಕಿ ಕೊಡ್ತೇವೆ. ಅದು ಯಾಕೆಂತಂದ್ರೆ ನಮಗೆ ಬೇರು ಬೆಸ್ಟ್ ಬೇಕಾಗಿರೋದು, ಅಷ್ಟು ಬೇರು ಬೇಕಲ್ಲ ನಮಗೆ. ಆವಾಗ ನಾವು ಗಿಡ ಕಿತ್ತಾ ಹೋದರೆ ನಾಶ ಆಗ್ತಾ ಬರ್ತದೆ. ಅದಕ್ಕಾಗಿ ಎವ್ರಿ ಇಯರ್ ಮಳೆಗಾಲ ಬಂದ ಕೂಡಲೇ ನಾವು ಇದ್ರದ್ದೆಲ್ಲ ಕಟ್ಟಿಂಗ್ಸ್ ಮಾಡಿ ನೂರಾರು ಗಿಡಗಳನ್ನು ರ್ಯಾಂಡಮ್ಲಿ ಹೋಗಿತಾ ಹೋಗ್ತದೆ. ಪ್ಲ್ಯಾನ್ ಮಾಡುವ ಅವಶ್ಯಕತೆ ಇಲ್ಲ, ಅದಕ್ಕೆ ನಮಗದು ಗಿಡ ಕಿತ್ತಲಿಕ್ಕೆ ಬೇಕಾಗಿರ್ತದೆ. ಸೊ ಮುಂಚೆ ಕಾಡಿಗೆ ಹೋದರೆ ಬೇಕಾದ್ರೆ ಸಿಗ್ತಿತ್ತು, ಈ ಕಾಡಿಗೆ ಹೋದ್ರೆ ಎಲ್ಲೂ ಸಿಗೋದಿಲ್ಲ, ಎಲ್ಲ ಅಕೇಶ ಮರಗಳು ತುಂಬ ಹೋಗಿರೋದ್ರಿಂದ ಕಾಡಿಗೆ ಹೋದರೆ ಏನೂ ಸಿಗೋದಿಲ್ಲ.
ಕಾಡೇ ಇಲ್ಲ, ಇಲ್ಲಾಂದ್ರೆ
ಮುಂಚೆ ಹಾಗೆ ಮಾಡ್ತಿದ್ರು. ಬ್ಲೀಡಿಂಗ್ ಪ್ರಾಬ್ಲಮಿಗೆ, ಪೈಲ್ಸ್ ಪ್ರಾಬ್ಲಮ್ ಇದ್ದವರಿಗೆ, ಹಾರ್ಮೋನಲ್ ಇಂಬ್ಯಾಲೆನ್ಸ್ ಇದ್ದವರಿಗೆ, ತುಂಬ ಎಸಿಡಿಟಿ ಇದ್ದವರು ಅವರೆಲ್ಲ ಕೂಡ ಈ ಹಣ್ಣನ್ನು ತಿನ್ಬೋದು. ಸಾಮಾನ್ಯವಾಗಿ ಬೇಸಿಗೆಯಲ್ಲಿ ಆಗಿರೋದು ಅಂತಂದ್ರೆ ನಮಗೆ ತಂಪು ಮಾಡಲಿಕ್ಕೆ ಅಂತಲೇ, ಯಾರು ಹೀಟ್ ಆಗ್ಲಿಕ್ಕೆ ಕೇಳಿದ್ರು ಇಲ್ಲ, ಈ ಬೇಸಿಗೆಯಲ್ಲಿ ಹಣ್ಣಾಗೋದೆಲ್ಲ ತಂಪು ಮಾಡಲಿಕ್ಕೆ. ಅಂಜೂರ ಹಣ್ಣು ಬೇಸಿಗೆ ಚೆನ್ನಾಗುತ್ತೆ ತಂಪು ಮಾಡಲಿಕ್ಕೆ, ವಾಟರ್ ಆ್ಯಪಲ್ ಬೇಸಿಗೆಲಾಗತ್ತೆ ತಂಪು ಮಾಡಲಿಕ್ಕೆ, ಬಿಳಿ ಮುಳ್ಳಹಣ್ಣು ಬೇಸಿಗೆಲಾಗತ್ತೆ ಅದು ತಂಪು ಮಾಡಲಿಕ್ಕೆ.
ವಾಟರ್ ಕಂಟೆಂಟ್ ಜಾಸ್ತಿ.
ನೀರು ಕಂಟೆಂಟು ಹೆಚ್ಚಿಗೆ ಇದೆ. ಬಿಳಿ ಮುಳ್ಳಹಣ್ಣು ತುಂಬ ತಗೊಂಡ್ರೆ ಥಂಡಿವರೆಗೂ ಆಗ್ತದೆ. ಅದೇ ಅಷ್ಟು ಬಿಸಿಲಲ್ಲಿ ಹೋಗಿ ಕೆಲಸ ಮಾಡಿದ್ರೆ ಏನು ತೊಂದರೆ ಇಲ್ಲ. ಸಾಮಾನ್ಯವಾಗಿ ಈ ದೊಡ್ಡ ಸಮ್ಮರಲ್ಲಿ ಆಗುವಂಥದ್ದು ತಂಪು ಮಾಡುವಂಥದ್ದು ಹಣ್ಣು ಹೆಚ್ಚಿಗೆ ಇರ್ತದೆ ಆಗುವಂಥದ್ದು ಅಲ್ವಾ.
ಹ್ಮ್ ತುಂಬ ತುಂಬ ಮತ್ತು ರಾಶಿ ಇದ್ದು
ಮೇಲೆಲ್ಲ ತುಂಬಾ.
ಹೀಗೆ ಇವೆಲ್ಲ ಹೇಗೆ ಅಂತಂದ್ರೆ ಕೆಮಿಕಲ್ ಸ್ಪ್ರೇ ಮಾಡಲಿಕ್ಕೆ ಸಾಧ್ಯ ಇಲ್ಲ, ನ್ಯಾಚುರಲ್ ಆಗಿ ಸಿಗುವಂಥದ್ದು. ಸೀಸನಲ್ ಫ್ರೂಟ್ಗಳ ಬಗ್ಗೆ ನಾವು ಹೆಚ್ಚಿಗೆ ಫೋಕಸಿಂಗ್ ಮಾಡ್ಬೇಕು ಯಾವಾಗಲೂ. ಆ ಸೀಸನ್ ಏನು ಹಣ್ಣಾಯಿತೋ ಅದು ಅದು ಬೆಸ್ಟ್ ನಮ್ಮ ದೇಹಕ್ಕೆ ಅಂತ, ನಮ್ಮ ಬಾಡಿಗೆ ಅದು ಸೂಟೇಬಲ್ ಆಗುವಂಥದ್ದೇ, ಅದು ಕ್ರಿಯೇಷನ್ ಆಗುವಂಥದ್ದು. ನೇಚರ್ ಆ ಟೈಪೇ ಮಾಡ್ಕೊಂಡಿರತ್ತೆ, ನಾವು ಯಾವಾಗ ನೇಚರ್ ವಿರುದ್ಧವಾಗಿ ಹೋಗ್ತೇವೆ. ನೋಡಿ ಇಷ್ಟು ಹಣ್ಣು ಸಿಕ್ತು ಹೌದಾ, ಆರಾಮೊಂದು ಹತ್ತು ಹದಿನೈದು ಜನ ತಿನ್ಬೋದು ಇದನ್ನ ಇಟ್ಕೊಂಡು.
ಇವತ್ತು ಮಧ್ಯಾಹ್ನ ಊಟಕ್ಕೆ ಇಡ್ಬೋದು.
ಹ್ಮ್ ಬೇಸಿಗೆ ಬಂದ ಕೂಡಲೇ ಹೇಗೆ ಬೇರೆ ಬೇರೆ ರೀತಿ ಹಣ್ಣುಗಳಾಗ್ತಾ ಇರ್ತದೆ. ನುರುಕ್ಲ ಹಣ್ಣಾಗತ್ತೆ, ಹುಳುಮಜ್ಜಿಗೆ ಹಣ್ಣಾಗತ್ತೆ.
ಓಹೋ, ಇದು ಜೇನು ಗೂಡು ಕಟ್ಟಿದ್ದಲ್ರಿ.
ಹ್ಮ್
ಹೌದಾ?
ಇದು ಜೇನಲ್ಲ ಅಂತ ಅರ್ಥ. ಕೆಂಗಳಕ
ಹ್ಮ್
ಸೌಳೆ
ಹ್ಮ್
ಕೆಂಗಳಕ ಜೇನನ್ ಸಿಗುತ್ತೆ. ಕೆಂಗಳಕ ಅಳ್ತದೆ ಅಂದ್ರೆ ಜೇನು ಹುಳ ಅಂತ ತಿಂತದೆ. ಓಹೋ, ಹಾ,
ದೊಡ್ಡದು ಸಣ್ಣದು?
ಸಣ್ಣದು.
ಹಾ, ಇದು ಕೋಲ್ ಕೆಂಗಳ ಕಾಳು ಅದಕ್ಕೆ, ಕೋಲ್ ಕೆಂಗಳ ಕಾಳು ಅದು ಈ ಮಾಡಿನ ಅಂಚಿಗೆ ಸೈಡಿಗೆಲ್ಲ ಕಟ್ಕೊಂಡಿರ್ತು.
ಇದರಲ್ಲೂ ಜೇನುತುಪ್ಪ ಬರುತ್ತಾ?
ಇಲ್ಲ,
ಇಲ್ಲ ಇಲ್ಲ, ಅದು ಜೇನನ್ನೇ ಜೇನು ಹುಳನ.
ಸಣ್ಣ ಸಣ್ಣ ಜೇನು ಹುಳುಗಳನ್ನೇ ಹಿಡ್ಕೊಂಡು ತಿಂತದೆ ಅದು.
ಇದಕ್ಕೆ ನೋಡಿ, ಕಲ್ಲು ಬಂಡೆ ಒಳಗೆ ಆಗಿದೆ ನೋಡಿ. ಇದು ಸಣ್ಣ ಗ್ಯಾಪ್ ಇದ್ರೆ ಸಾಕು, ಅದಕ್ಕಾಗ್ಲೇ ಅದು ಇವತ್ತಿನವರೆಗೂ ಇರುವಂತಹದ್ದು. ಆ ಕಲ್ಲು ಬಂಡೆ ಒಳಗಡೆ ಗಿಡ ಇರೋದಕ್ಕೆ ಅದನ್ನ ನಾಶ ಮಾಡ್ಲಿಕ್ಕೆ ಆಗೋದಿಲ್ಲ. ಏನೇ ಗಿಡ ಕಡಿದ್ರು ಬೇರೆ ಒಳಗಡೆ ಉಂಟಲ್ಲ, ನಿಸರ್ಗದ ನೋಡಿ ಹೇಗೆ ಅದು ಮಾಡ್ಕೊಂಡಿರುತ್ತೆ ಅಂತ. ಈಗ ಆರಾಮಾಗಿ ಹಿಂಗೆ ಎಲ್ಲ ಕಡೆ ಇದ್ಬಿಟ್ರೆ ಕಿತ್ತಿ ಬೇರೆ ತೆಗೆದು ಹಾಳು ಮಾಡ್ಬಿಡ್ತಾರೆ. ಏನ್ ಮಾಡ್ರು ಬೇರೆ ತೆಗಿಲಿಕ್ಕೆ ಆಗೋದಿಲ್ಲ, ಕಲ್ಲು ಹೆಜ್ಜೆ ಒಳಗಡೆ ಉಂಟು. ಹೀಗೆ ನ್ಯಾಚುರಲಿ ಹೀಗಾಗಿರೋ ಸರ್ವೈವ್ ಹಾಕೊಂಡು ಇರ್ತದೆ.
ಅಂದ್ರೆ ಪ್ರಕೃತಿಯಲ್ಲಿ ಪ್ರತಿ ಪ್ರಾಣಿ ಪಕ್ಷಿ ಗಿಡ ಮರ ಎಲ್ಲದಕ್ಕೂ ಅದ್ರ ಪ್ರೊಟೆಕ್ಷನ್ ಹೇಗೆ ಅಂತ ಗೊತ್ತುಂಟು. ಮನುಷ್ಯಂಗೆ ಮಾತ್ರ ಬೇರೆಯವ್ರು ಹೇಳ್ಕೊಡ್ಬೇಕು ನಮ್ಮನ್ನ ನಾವು ಹೇಗೆ ರಕ್ಷಣೆ ಮಾಡ್ಕೊಳ್ಳೋದು. ಬೇರೆ ಯಾವ್ದಕ್ಕೂ ನೋಡಿ, ಆ ಹಸುವಿಗೆ, ಕರುವಿಗೆ, ಹಕ್ಕಿಗಳಿಗೆ ಎಷ್ಟು ಈ ಓಪನ್ ಫೀಲ್ಡ್ ಅಲ್ಲಿ ಎಷ್ಟು ಹಕ್ಕಿ ಇಟ್ಟು ಮೊಟ್ಟೆ ಇಟ್ಟು ಮರಿ ಹಾಕತ್ತೆ, ಯಾರಿಗೂ ಹೇಳ್ಕೊಡೋದು ಬೇಕಾಗಿಲ್ಲ.
ಮತ್ತೆ ಅವು ಅಬ್ಸರ್ವ್ ಮಾಡ್ತವೆ, ಹಕ್ಕಿಗಳು ಅಬ್ಸರ್ವ್ ಮಾಡ್ತವೆ. ಈಗ ನಾವು garden ಗೆ ಹೋದಾಗ ನವಿಲು ಇದ್ರೆ ನಾನು ಇಲ್ಲೇ ಇದ್ರು ಇಲ್ಲೇ ಇರುತ್ತದು.
ಈಗ ನಾವಿಬ್ರೇ ಇದೀವಪ್ಪ, ನಾವು ದಿನ ಓಡಾಡೋರು ಇದೀವಪ್ಪ, ಆ ನಾವಿಲ್ಲಿ ಹೆದರೋದು ಇಲ್ಲ, ಓಡೋದು ಇಲ್ಲ.
They'll identify.
ಹಂಗೆ ಇರುತ್ತೆ,
ಹಾ, ಇಲ್ಲೇ ಇದ್ರೆ
ನಾವಿಲ್ಲಿ ಇಲ್ಲಿ ಕೊಯ್ತಿದ್ರೆ ಅದು ತಿಂತಿರತ್ತೆ. ಎಷ್ಟೋ ಸತಿ ನಾನು ಯಾವ್ದು ಕೊಯ್ಯಕ್ ಹೋಗ್ತಿದ್ದೇನೋ ಅದಕ್ಕೆ ಕುಕ್ಕುತ್ತಾ ಅದನ್ನೇ ತಿಂತಾ. They will fight with us, the peacocks and all.
ನನ್ ನನಗ್ ಕೊಡಿ ನನಗ್ ಕೊಡಿ.
They will walk around with us. They will come to they will even come to the kitchen also sometimes when there are no new people. ಅದೇ ಈಗ ಹೊಸಬ್ರು ಕಂಡ್ರೆ, ನೀವೆಲ್ಲ ಕಂಡ್ರೆ ಸಾಕು, ದೂರ ಓಡೋಗುತ್ತೆ.
ದೂರ ಹೋಗುತ್ತೆ.
ನಾವಿದ್ದಾಗ ಡ್ಯಾನ್ಸ್ ಮಾಡ್ತಾ ಇರುತ್ತೆ, ರೌಂಡ್ ಹೊಡಿತಾ ಇರುತ್ತೆ. ಪೇಷಂಟ್ಸ್ ಬಂದ ಬಂದ ಕೂಡಲೇ ಓಡೋದು. ಹಾಗೆ ಅಂದ್ರೆ ನಾವು ರೆಗ್ಯುಲರ್ ಯಾರು ನಮ್ಮ ಜೊತೆಗಿರ್ತಾರೆ, ಇದ್ರದ್ದು ಯಾರು ಇದ್ರದ್ದು ಓನರ್ ಅಷ್ಟವರೆಗೂ ಐಡೆಂಟಿಫೈ ಮಾಡ್ತಾರೆ. ಹೌದು, ಎಷ್ಟು ಹೇಳ್ರೋ ಕೇಳ್ತಿಲ್ಲ, ಬಂದು ಬಂದು ಅದನ್ನ ತಿನ್ಕೊಂಡು ಹೋಗ್ಬೋದು. ಅಡಿಗೆ ಮನೆಗೆ ಬಂದು ದೋಸೆ ತಿನ್ಕೊಂಡು ಹೋಗ್ತಾ ಬಂದು
ವಿಡಿಯೋಸ್ ಇದೆ, ಆಮೇಲೆ ತೋರಿಸ್ತೀನಿ. ಕಿಚನಿಗೆ ಬಂದು
ನನಗೆ ನನಗೆ ತಿನ್ಲಿಕ್ಕೆ ಕೊಡುದಿಲ್ಲ, ಅದು ಫಸ್ಟ್ ತಿಂದು ಮುಗಿದ್ಮೇಲೆ ನಾ ತಿನ್ಬೇಕು. ನಾ ತಿನ್ಲಿ ಬಿಟ್ರೆ ಕೈಗೆ ಕುಟ್ಟುದು, ಇಲ್ಲ ನನಗೆ ಮೊದಲು ತಿನ್ಸೋಳು.
ಮತ್ತೆ ಬೆಣ್ಣೆ ಹಾಕದೆ ಇರೋ ದೋಸೆ ತಿನ್ನಲ್ಲ, ಬೆಣ್ಣೆ ಹಾಕಿ ಕೊಡ್ಬೇಕು, ಬೆಣ್ಣೆ ಹಾಕದೆ ಇರೋ ದೋಸೆ ತಿನ್ನಲ್ಲ.
ಬೆಣ್ಣೆ ಹಾಕಿದ್ರೆ ದೋಸೆ ಕೊಟ್ಟು ಬಿಟ್ರಪ್ಪ ಮುಗೀತು.
ಇಷ್ಟು ಅದೇ ಈಗ ಹೇಳ್ತಾರೆ. ಈಗ ಕೆಲವರೆಲ್ಲ, ಕೆಲವು ಪೇಷಂಟ್ಸ್ ಕೇಳ್ತಿದ್ರು, ಅಯ್ಯೋ ಯಾರಾದ್ರೂ ಬಂದ್ಬಿಟ್ರೆ ಯಾರಾದ್ರೂ ಕೇಸ್ ಹಾಕ್ಬಿಟ್ರೆ. ನಾವ್ ಅದೇ ಹೇಳುದು, ಅಲ್ಲ ಬಂದ್ರೆ ಬರ್ಲಿ, ನಾವೇ ಹೇಳ್ಬೇಕು. ಈಗ ನೋಡಿ ನಮ್ ಮನೆ ಒಳಗ್ ಬಂದ್ ತೊಂದ್ರೆ ಕೊಡ್ತಿದೆ, ಏನ್ ಮಾಡೋದು ಇದಕ್ಕೆ ಅಂತ ನಾವ್ ರಕ್ಷಣೆ ಕೇಳ್ಬೇಕು ಅಂತ. ಇಲ್ಲಿ ನಾವೀಗ ಯಾವಾಗ ಅದು ಅಪರಾಧ ಯಾವಾಗ ಆಗತ್ತೆ, ನೀವು ಗೂಡಲ್ಲಿ ಹಾಕಿಟ್ಟು ಕಟ್ಟಿಟ್ಟು ಅವ್ ಇನ್ನು ಎಲ್ಲೂ ಹೊರಗ್ ಹೋಗಕ್ ಆಗದೆ ಇದ್ದೆ ನೀವೇ ಕೂಡ್ ಹಾಕಿಟ್ಟಾಗ ಅದು ಅಪರಾಧ ಆಗತ್ತೆ. ಇಲ್ಲಿ ನಾವು ರಕ್ಷಣೆ ಕೇಳ್ಬೇಕು. ಕಿಚನ್ ಒಳಗ್ ಬರ್ತಿದೆ, ನನಗ್ ತಿಂಡಿ ತಿನ್ನಕ್ ಕೊಡ್ತಾ ಇಲ್ಲ, ಏನ್ ಮಾಡ್ಬೇಕು ಹೇಳಿ ಇವಾಗ ಅಂತ.
ಈಗ ಟೈಮ್ ಇತ್ತು ಮುಂಚೆ ಎಂಟೂವರೆ ಆದ ಕೂಡಲೇ ಹಳೆ ಒ ಪಿ ಡಿ ಇದ್ದಾಗ ಏಟ್ ಥರ್ಟಿ ಆತಂದ ಕೂಡಲೇ ನನ್ನ ಕಿಟಕಿ ಹೊರಗಡೆ ಬಂದು ಕಾಯ್ತಿತ್ತು. ಏಟ್ ಫಾರ್ಟಿ ಫೈವ್ ಆದ ಕೂಡಲೇ ಮುಗೀತು, ತಲೆ ಮೇಲೆ ಕುತ್ಕೊಂಡು ಕುಟ್ತಿತ್ತು. ಅಂದ್ರೆ ಟೈಮ್ ಆಯ್ತು, ರಿಮೈಂಡ್ ಮಾಡುವಂಥದ್ದು. ನೈನ್ ಓ ಕ್ಲಾಕ್ ಆಯ್ತು, ಹೆಗಲ ಮೇಲೆ ಬಂದು ಕೂತು ರೆಡಿ, ಮತ್ತೆ ವೇಟಿಂಗ್ ಇಲ್ಲ. ಹಾ, ಯಾರಾದ್ರೂ ಸಾದಾ ದೋಸೆ ತಂದು ಕೊಟ್ಬಿಟ್ರು ಮುಗೀತು, ಕುಟ್ತದೆ. ಸಾದಾ ದೋಸೆ ಬೇಡ, ತೆಗೆದು ಸೈಡಿಗೆ ಹಾಕ್ತದೆ. ತುಪ್ಪ ಹಾಕೋ ದೋಸೆ ಆದ್ರೆ ಓಕೆ.
ಇವತ್ತು ನೋಡೋಣ, ಇವತ್ತು ಸಾಧ್ಯ ಆದ್ರೆ ಅದ್ರ ವಿಡಿಯೋ ಪ್ಲೇ ಮಾಡೋಣ. ಆ, ನಾವೊಂದು ಇದ್ರಲ್ಲಿ ಅದು ತೋರಿಸ್ತೀವಿ ವಿಡಿಯೋ ನೋಡೋಣ.
ಕೆಲವೊಬ್ರು ಹೇಳಿದ್ರು, ಸರ್ ಇದು ನಿಮ್ಮ ಮೇಲೆ ಕೇಸ್ ಹಾಕ್ಬೋದು ಯಾರಾದರೂ, ನೀವು ನವಿಲು ಸಾಕಿದ್ರೆ. ಸಾಕೋದಲ್ಲ, ಏನು ಮಾಡಬೇಕು ನಾನು?
ನಾವು ಸಾಕಿದ್ದಲ್ಲ ಇದು.
ಈಗ ಅದಾಗಿದ್ದೇ ಮನೆ ಒಳಗಡೆ ಬಂದ್ರೆ ನಾವೇನ್ ಮಾಡ್ಬೇಕು ಹೇಳಿ, ನೀವೇ ಹೇಳಿ. ನಾವೇನ್ ತಂದು ಕೂಡ ಹಾಕಿ ಕಾಲಿಗಿನ ಬಳ್ಳಿ ಕಟ್ಟಿ ಮಾಡಿರೋದಲ್ಲ,
ಪಾಡಿಗಾಗಿ ಬಂದಿರೋದು.
ಅದಾಗಿದ್ದೇ ಬಂದು ಎವ್ರಿ ಡೇ ನಿತ್ಯ ಬರು.
ಅದು ನೀವು ತೋರಿಸಿರೋ ಪ್ರೀತಿ
ಅಷ್ಟು ಹೊತ್ತಾದ್ರು ಎಲ್ಲೇ ಇರಲಿ, ಯಾವುದೇ ಮೂಲೆಯಲ್ಲಿ ಇರಲಿ, ಎಂಟೂವರೆ ಆಯ್ತು ಅಂದ್ಕೂಡ್ಲೆ ಎಂತ ಇದು ನೋಡಿ, ಅಷ್ಟು ಹೊತ್ತಿಗಲ್ದ್ರೆ ಹಾಜರ್, ಕರೆಕ್ಟ್ ಅಷ್ಟು ಹೊತ್ತಿಗೆ ಒ ಪಿ ಡಿಗೆ ಬರ್ತಿತ್ತು. ಹಾ, ಎವ್ರಿ ಡೇ ಪ್ರತಿನಿತ್ಯ ಅಡುಗೆ ಮನೆಗೆ ಹೋಗೋದೇ ಹಾಗೆ. ನಾವು ಸುಮ್ಮನೆ ತಮಾಷೆ ಮಾಡ್ಲಿಕ್ಕೆ ಅಂದ್ರೆ ಸಾದಾ ದೋಸೆ ಕೊಡೋದು, ಮತ್ತೆ ತಿಂದು ಮುಗಿದ ಕೂಡಲೇ ಚುಂಚನ ಹಿಂಗೆ ಮಾಡಿ ಹಿಂಗೆ ಮಾಡಿ ಹಿಂಗೆ ಮಾಡಿ ಅದನ್ನೆಲ್ಲ ಡೈನಿಂಗ್ ಟೇಬಲ್ಗೆ ಒರೆಸಿ ಹಂಗೆ ಮಾಡ್ರೆ ಅಂದ್ರೆ ಹೊಟ್ಟೆ ತುಂಬ ತೊಳಿ.
ಸಾಕು.
ಆದ ಕೂಡಲೇ ಒಂದು ನಿಮಿಷ ಇಲ್ಲ, ಹೋ ಹೋಗುದೇ ಮತ್ತೆ ಹೊಟ್ಟೆ ತುಂಬದೇ, ಮತ್ತೆ ವೇಟಿಂಗ್ ಇಲ್ಲ, ಹೋಗುದೇ. ಅಂದ್ರೆ ಪ್ರಾಣಿ ಪಕ್ಷಿಗಳು ಕೂಡ ನಮ್ಮನ್ನು ಎಷ್ಟರ ಮಟ್ಟಿಗೆ ಐಡೆಂಟಿಫೈ ಮಾಡ್ತವೆ ಅಂತ. ಹಸುಗಳು ಹಾಗೆ. ನಾವು ಆವಾಗ ನಿತ್ಯ ನಾನು ಕ್ಲಿನಿಕ್ಕಿಂದ ಬಂದ ಕೂಡಲೇ goshala ಗೆ ಹೋಗ್ತಿದ್ದೆ, ಸುಮಾರು ಒಂಬತ್ತೊಂಬತ್ತುವರೆ goshala ಗೆ ಹೋಗ್ತಿದ್ದೆ. ಒಂದಿನ ಹೋಗಿಲ್ಲ ಅಂತಂದ್ರೆ ಮುಗೀತು, ಒಂದು ಮಲಗೋದಿಲ್ಲ, ನಾನು ಹೋಗಿ ಮಾತಾಡ್ಸೇ ಮಲಗಬೇಕು. ಈಗ ಅದೊಂದು ರೂಢಿ ತಪ್ಪಿಸಿದೆ ಈಗ, ಯಾಕಂದ್ರೆ ನಮ್ಮ ಎಲ್ಲ ಎಲ್ಲ ಟೈಮಿಗೆ ನಮ್ಗೆ ಹೋಗ್ಲಿಕ್ಕೆ ಆಗೋದಿಲ್ಲ, ಎಮರ್ಜೆನ್ಸಿ ಇರ್ತದೆ. ಇವು ಕೂಗ್ತಾ ಇರೋದು ಹನ್ನೊಂದು ಹನ್ನೆರಡು ಗಂಟೆ ಆದರೂ ಕೂಗ್ತಾ ಇರೋದು, ನಾನು ಬಂದಿಲ್ಲ ಅಂತ. ಈಗ ರೂಢಿ ತಪ್ಪಿಸಿದ್ದೆ, ಈಗ ಈಗ ಹೋಗೋದಿಲ್ಲ. ಈಗ ಒಂದಿನ ಹೋದ್ರೆ ಮುಗೀತು, ನಾಳೆಯಿಂದ ಅದು ಹಕ್ಕಾಗ್ಬಿಡ್ತದೆ. ಈಗ ಬೇಜಾರೇನು ಅಂತಂದ್ರೆ ದಿನಾ ಹೋಗ್ತಾ ಇರ್ತೀವಿ, ಒಂದಿನ ನಾವು ಊರಲ್ಲ ಏನೋ ಮಿಸ್ ಆಯ್ತು ಅಂತಂದ್ರೆ ಮುಗೀತು. ನವಿಲಿನ ಹಾಗೆ ಆಯ್ತು. ನಾನು ಅವಾಗ ನೇಪಾಳ ಹೋಗಿದ್ವಿ, ನನ್ನ ಕಾರ್ ಮೇಲೆ ಕುತ್ಕೊಂಡಿದೆ ಒಂದು ವಾರ, ಊಟ ಮಾಡಲಿಲ್ಲ. ಕಡೆ ತಂದೆಯವರು ಸಮಾಧಾನ ಮಾಡಿ ಸ್ವಲ್ಪ ದೋಸೆ ಎಲ್ಲ ತಿನ್ಸಿದ್ರು. ನಾ ಬರೋಲ್ಲಿವರೆಗೂ ಹೇಗೆ ಗೊತ್ತಾಯ್ತೋ ಗೊತ್ತಿಲ್ಲ, ನಾನಿಲ್ಲ ಅಂತ. ನಾವು ನೇಪಾಳ ಹೋಗಿದ್ವಿ, ಪಶುಪತಿ ದರ್ಶನಕ್ಕೆ ಹೋಗಿದ್ವಿ, ಒಂದು ವಾರ ಹಾಗೆ ಇದು. ಕಡೆ ತಂದೆಯವರು ಅಲ್ಲಿ ಇಳಿದು ಬರಲಿಲ್ಲ, ಕಾರ್ ಕ್ಯಾರಿಯರ್ ಮೇಲೆ ಕೂತಿದ್ದು, ಇಳಿದು ಬರಲಿಲ್ಲ. ತಂದೆಯವರು ಅಲ್ಲೇ ಹೋಗಿ ಕೊಟ್ಟು ಬಂದ್ರು ಕಡೆಗೆ. ಎಂತ ಮಾಡೋದು, ಬರೋದಿಲ್ಲ ಅಂತ. ಅಟ್ಯಾಚ್ಮೆಂಟ್ ಅಂದ್ರೆ ಅಷ್ಟರ ಮಟ್ಟಿಗೆ ಇರ್ತದೆ. ಅಂದ್ರೆ ಈಗ ನಾಯಿಗಳಿಗೆಲ್ಲ ಇರೋದನ್ನ ನಾವು ಕೇಳಿದ್ದೀವಿ, ಸಾಕು ಪ್ರಾಣಿ ಅಂತ. ಅಂದ್ರೆ ಕಾಡು ಪ್ರಾಣಿಗಳಿಗೂ ಕೂಡ ಆ ಒಂದು ಅಟ್ಯಾಚ್ಮೆಂಟ್ ಇರ್ತದೆ ಅಂತ. ಕೆಲವು ಕಡೆ ನೀವು ಕೇಳಿರ್ಬೋದು, ಈಗ ಚಿರತೆ ಹಾವಳಿ ಇದೆ, ಹಾಗಿದೆ ಹೀಗಿದೆ ಅಂತ. ನಿನ್ನೆ ಒಬ್ರು ಹೇಳ್ತಾ ಇದ್ರು, ಅವ್ರ ಊರಲ್ಲಿ ಹೇಗೆ ಅಂತ ಅಂತಂದ್ರೆ ಆಕಳನ್ನ ಮಾತ್ರ ತಿನ್ನೋದಿಲ್ಲ ಅಂತದ್ದು.
ನಾಯಿ ಏನೆಲ್ಲ ಬಿಡೋದಂತ ರೋಡಲ್ಲಿ ಒಂದ್ ನಾಯಿನೂ ಇಲ್ಲ ಅಲ್ಲಿ.
ನಾಯಿ ನಾಯಿ ಎಲ್ಲ ಮುಗೀತು. ಅಲ್ಲಿ ಅವರು ಪ್ರತಿ ವರ್ಷ ಹುಲಿ ದೇವರಿಗೆ ಅಂತ ಪೂಜೆ ಮಾಡ್ತಾರಂತೆ. ಒಂದ್ ಆಕಳಿದ್ರೆ ಒಂದ್ ಕಾಯಿ ಇಡ್ತಾರಂತೆ, ಎರಡು ಆಕಳಿದ್ರೆ ಎರಡು ಕಾಯಿ ಇಡ್ತಾರಂತೆ, ಹತ್ತು ಆಕಳಿದ್ರೆ ಹತ್ತು ಕಾಯಿ ಇಡ್ತಾರಂತೆ ಹುಲಿ ದೇವರಿಗೆ ಅಂತ. ಸೊ ಒಂದು ಆಕಳನ್ನು ತಿಂದ ದಾಖಲೆ ಇದೆ ಅಂತ. ಅಂದ್ರೆ ಏನೋ ಒಂದು ಕನೆಕ್ಷನ್ ಇರುತ್ತೆ ಅಂತ ಎಲ್ಲ ಕಡೆಗೂ.
ಈಗ ಇದನ್ನೆಲ್ಲ ನಾವು ಮೂಢನಂಬಿಕೆ ಅಂತ ಅನ್ಕೋಬೇಕಾ ಅಥವಾ ಕಟ್ಟುಕತೆ ಅನ್ಕೋಬೇಕಾ?
ನಾನು ಕೇಳಿದೆ ಹಾಗಿದ್ರೆ ಅವರಿಗೆ, ಆಕಳು ಸಾಕೋದು ಕಷ್ಟ ಅಲ್ಲ, ಇಲ್ಲಲ್ಲವ ಹುಲಿ ಚಿರತೆ ಎಲ್ಲ ಉಂಟು. ಇಲ್ಲ, ಆಕಳಿಗೇನು ಮಾಡೋದಿಲ್ಲ, ನಾಯಿಗಳನ್ನೆಲ್ಲ ತಿನ್ಕೊಂಡು ಹೋಗ್ತದೆ, ಆಕಳಿಗೆ ಮುಟ್ಟೋದಿಲ್ಲ. ಯಾಕಂತ
ಈಗ ಈಗ ಬೆಟ್ಟದಲ್ಲೇ ಬಿಡ್ತಾರಲ್ವಾ, ಬೆಟ್ಟದಲ್ಲೆಲ್ಲ ಬಿಟ್ರುನು ನಾವ್ ಅದೇ ಕೇಳಿದ್ವಿ, ಅಲ್ರ ಇಲ್ಲಿ ಚಿರತೆ ಇದ್ದು ಹೇಳ್ತೀರಿ, ಇಲ್ಲಿ ಈ ತರ ಬಿಡಾಡಿ ಓಡಾಡ್ಕೊಂಡು ಬೆಟ್ಟದ ಮೇಲೆಲ್ಲ ಇದೆ ಒಂದೊಂದೇ ಓಡಾಡ್ಕೊಂಡು. ಇಲ್ಲ ಇಲ್ಲ, ಅವು ಆಕಳು ವಾಪಸ್ ಬರುತ್ತೆ, ಆಕಳಿಗೆ ಎಂತೂ ಮಾಡುದಿಲ್ಲ. ನಾಯಿ ಮಾತ್ರ ಇಲ್ಲ ನೋಡಿ, ನಾಯಿ ತಿನ್ನಾಕ್ ಬಿಡ್ತದೆ. ನಾವು ಮನೇಲಿ ಕಟ್ಟಿದ ನಾಯಿ ಬಿಟ್ರು ತಿನ್ಬಿಡುತ್ತೆ, ಆಕಳನ್ ತಿನ್ನಲ್ಲ ಅಂತ.
ನಾಯಿ ನಮ್ಮ ಇದ್ರಲ್ಲಿ ಹ್ಮ್ ಕೆಲವಷ್ಟಲ್ಲ. ಹೀಗೆ ಅಟ್ಯಾಚ್ಮೆಂಟ್ ಹೇಳುವಂತಹದ್ದು ಏನೋ ಒಂದು ಕನೆಕ್ಷನ್ಸ್.
ಅಂದ್ರೆ ನಮ್ಮೆಲ್ಲ ಜೀವಿಗಳಿಗೂ ಈಗ ನಿಮಗಾದ್ರೂನು ಏನಂತಂದ್ರೆ ಆ ಪ್ರೀತಿ, ಆ ವಾತ್ಸಲ್ಯ ಅನ್ನೋದು ಯಾವತ್ತೂ ಕನೆಕ್ಟ್ ಆಗುತ್ತೆ.
ಹೌದು,
ಈಗ ಅಮ್ಮನ ಫುಡ್ ಅಂತ ನಾವ್ ಯಾಕೆ ಅಷ್ಟು, ಈಗ ಅಮ್ಮ ಏನು ಮಾಸ್ಟರ್ ಶೆಫ್ ಆಗಿರಲ್ಲ, ಆದ್ರೂ ನಾವ್ ಯಾಕೆ ಕನೆಕ್ಟ್ ಆಗ್ತೀವಿ ಅಂದ್ರೆ ಆ ವಾತ್ಸಲ್ಯಕ್ಕಾಗಿ ಹೊರತು ಅವ್ರು ಮಾಡೋ ರೆಸಿಪಿಗಾಗಿ ಅಲ್ಲ ಅಂತ. ಅಂದ್ರೆ ಪ್ರತಿಯೊಬ್ಬರಿಗೂ ನಾವು ಕನೆಕ್ಟ್ ಆಗ್ಬೇಕಂದ್ರೆ ಆ ವಾತ್ಸಲ್ಯವನ್ನು ನಾವು ಕೊಡ್ಬೇಕು. ವಾತ್ಸಲ್ಯದಿಂದಾನೇ ಮನುಷ್ಯನಿಗೆ ನಾವು ಕನೆಕ್ಟ್ ಆಗಕ್ಕಾಗೋದು ಹೊರತಾಗಿ ಬೇರೆ ಯಾವುದ್ರಿಂದನೂ ಸಾಧ್ಯ ಇಲ್ಲ.
ನಮ್ದು ಶ್ವಾನ ಶಾಲೆ ಇದೆ, ಹತ್ತು ನಾಯಿಗಳಿದೆ. ನಮ್ಮ ಸ್ಟಾಫ್ ದಿವಸ ಹೋಗಿ ಊಟ ತಿಂಡಿ ಹಾಕ್ತಾ ಇರ್ತಾರೆ. ನನಗೆ ದಿವಸ ಹೋಗ್ಲಿಕ್ಕೆ ಆಗೋದಿಲ್ಲ, ನಾ ವಾರಕ್ಕೆ ಒಂದ್ಸಲನ ಐದು ದಿವಸ ಒಂದ್ಸಲನ ಹೋಗ್ತೇನೆ. ನಾನು ಹೋಗಿದ್ದೆ ಏನು ಖುಷಿ ಆಗತ್ತೆ ಓಕೆ ಅಂತಂದ್ರೆ ಹೇಗೆ ಐಡೆಂಟಿಫೈ ಮಾಡ್ತವೆ ನೋಡಿ. ನಾ ದಿವಸ ಏನು ಫುಡ್ ಹಾಕೋದಿಲ್ಲ, ದಿವಸ ಫುಡ್ ಹಾಕೋರು ಬೇರೆ, ಹೌದಾ? ಹೋದ್ರೆ ಮುಗೀತು, ಒಂದು ಹತ್ತು ನಿಮಿಷ ನಂಗೆ ನಿಂತ್ಕೊಳ್ಳಿ ಕೊಡುದಿಲ್ಲ, ಇಡೀ ಮೈಯನ್ನ ಹತ್ತಿ ಇದು ಮಾಡಿ.
ಇವತ್ತು ಮೇಡಮ್
ಹಾ, ಅದೇ ಅವ್ರಿಗೆ ಮಾಡುದಿಲ್ಲ ಹೀಗೆಲ್ಲ. ಅಂದ್ರೆ ಅಟ್ಯಾಚ್ಮೆಂಟ್ ಹೇಗಿರತ್ತೆ ಅಂತ, ಹೇಗೆ ಐಡೆಂಟಿಫೈ ಮಾಡ್ತವೆ ಅಂತ. ಇವರು ನಮ್ಮ ಒಡೆಯ ಇವ ಗೊತ್ತು ಮಾಡ್ತವೆ ಅವು. ಅದೇ ನಮ್ಮ ಸ್ಟಾಫ್ ದಿವಸ ಗೋಸೇವೆ ಮಾಡ್ತಾ ಇರ್ತಾರೆ, ಪ್ರೀತಿಯನ್ನು ತೋರಿಸ್ತೇವೆ. ಆದ್ರೆ ನಾವು ಹೋದಾಗ ಅವ್ರಿಗೆ ಆಗುವಂತ ಖುಷಿನೇ ಬೇರೆ. ಗೋಮಾಳಕ್ಕೆ ಹೋದ್ರೆ ಸಾಕು, ಏನೋ ಅವಕ್ಕೊಂದು ಅಟ್ಯಾಚ್ಮೆಂಟ್, ಒಂದು ಕನೆಕ್ಷನ್ಸ್.
ಹಾಗೆ ಸೊ ಅದೇ ಜೀವನದಲ್ಲಿ ನಾವೆಲ್ಲ ಏನ್ ಗಳಿಸ್ತೀವೋ ಬಿಡ್ತೀವೋ, ನಾವ್ ಎಷ್ಟು ಹಣ ಮಾಡ್ತೀವಿ, ಎಷ್ಟು ದೊಡ್ಡ ಮನೆ ಕಟ್ಟಿಸ್ತೀವಿ, ಎಷ್ಟು ಆಸ್ತಿ ತಗೊಂಡ್ವಿ, ಅದೆಲ್ಲಕ್ಕಿಂತ ಮುಖ್ಯ ನಮ್ ಜೊತೆ ಯಾರು ಬದುಕ್ತಾರಲ್ಲ. ಈಗ ನೀವು ಜಗತ್ತಿಗೆ ಕೊಡೋದು ಬೇರೆ, ಈಗ ನೀವೆಲ್ಲರೂ ಅಷ್ಟೇ, ನಾವೆಲ್ಲ ಜಗತ್ತಿಗೆ ಒಳ್ಳೆಯವರಾಗಿರ್ತೀವಿ, ಬಟ್ ನಮ್ ಜೊತೆ ಇರ್ತಾರಲ್ಲ ಟ್ವೆಂಟಿ ಫೋರ್ ಇಂಟು ಸೆವೆನ್, ಅವರೊಟ್ಟಿಗೆ ನಾವ್ ಹೇಗಿದ್ದೀವಿ ಅನ್ನೋದೇ ನಮ್ ಕ್ವಾಲಿಟಿ ಆಫ್ ಲೈಫ್ ಅನ್ನ ಡಿಸೈಡ್ ಮಾಡೋದು. Because ಹೊರಗಡೆ ಜಗತ್ತವ್ರ ಜೊತೆ ನಾವು ಇಂಟ್ರಾಕ್ಟ್ ಆಗೋದು ಎಷ್ಟು, ಇಡೀ ದಿನದಲ್ಲಿ ಒಂದ್ ತಾಸು ಎರಡ್ ತಾಸು ಬೇಡ, ನೈನ್ ಟು ಫೈವ್ ಅಂತ ಹಿಡಿದ್ರು six to eight hours. But ನಮ್ಮ ಇಮಿಡಿಯೇಟ್ ನೆಕ್ಸ್ಟ್ ಇರೋಂಥವ್ರ ಜೊತೆ ನಾವು ಹೆಚ್ಚಿಗೆ ಜೀವನವನ್ನ ಕಳೆಯುವಂಥದ್ದು. ಸೊ ಅವ್ರ ಜೊತೆ ನಾವು ಪ್ರೀತಿಯಿಂದ ಇರಬೇಕು, ವಾತ್ಸಲ್ಯದಿಂದ ಇರಬೇಕು. ಶುಭ ದಿನ. Thank you.
ಬೀಜ.